ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪಾಸ್ವಿ ತಾನರ್ ಆಗಬೇಕಾದರೆ ಶ್ರೀಮತದಂತೆ ನಡೆಯುತ್ತಾ ಇರಿ. ಕುಸ್ಸಂಗ ಮತ್ತು ಮಾಯೆಯ ಬಿರುಗಾಳಿಗಳಿಂದ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಿ. ಪ್ರಶ್ನೆ: ತಂದೆ ಮಕ್ಕಳಿಗಾಗಿ ಏನು ಸೇವೆ ಮಾಡಿದ್ದಾರೆ ಅದು ತಾವು ಮಕ್ಕಳು ಸಹ ಮಾಡಬೇಕಾಗಿದೆ. ಉತ್ತರ: ತಂದೆ ಮುದ್ದು ಮಕ್ಕಳೇ ಎಂದು ಹೇಳಿ ವಜ್ರ ಸಮಾನ ಮಾಡುವ ಸೇವೆ ಮಾಡಿದ್ದಾರೆ. ಅದೇ ರೀತಿ ನಾವು ಮಕ್ಕಳು ಸಹ ನಮ್ಮ ಮಧುರ ಸಹೋದರರನ್ನ ವಜ್ರದ ಸಮಾನ ಮಾಡಬೇಕಾಗಿದೆ. ಇದರಲ್ಲಿ ಯಾವುದೇ ಕಷ್ಟದ ಮಾತು ಇಲ್ಲ. ಕೇವಲ ಹೇಳಬೇಕು, ತಂದೆಯನ್ನು ನೆನಪು ಮಾಡಿದಾಗ ವಜ್ರದ ಸಮಾನ ಆಗುತ್ತೀರಾ ಎಂದು. ಮತ್ತೊಂದು ಪ್ರಶ್ನೆ, ತಂದೆ ಯಾವ ಆಜ್ಞೆಯನ್ನ ತನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ? ಉತ್ತರ: ಮಕ್ಕಳೇ, ತಾವು ಸತ್ಯ ಸಂಪಾದನೆ ಮಾಡಿಕೊಳ್ಳಿ ಮತ್ತು ಮಾಡಿಸಿರಿ. ತಾವು ಯಾರಿಂದಲೂ ಸಾಲ ಪಡೆಯಬಾರದು. ತಂದೆ ಸಾಲ ಪಡೆಯಲು ಆಜ್ಞೆ ಕೊಡುವುದಿಲ್ಲ, ಅಪ್ಪಣೆ ಕೊಡುವುದಿಲ್ಲ. ಗೀತೆ: ಈ ಪಾಪದ ಪ್ರಪಂಚದಿಂದ ನಮ್ಮನ್ನು ದೂರ ಕರೆದುಕೊಂಡು ಹೋಗಿ. ಓಂ ಶಾಂತಿ. ಹೊಸ ಪ್ರಪಂಚದಲ್ಲಿ ಹೋಗುವಂತಹ ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿಯಾಗಿ ತಂದೆ ಬೆಳಗಿನ ವಂದನೆಗಳನ್ನು ಹೇಳುತ್ತಿದ್ದಾರೆ. ಆತ್ಮಿಕ ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ, ನಾವು ಈ ಪ್ರಪಂಚದಿಂದ ದೂರ ಹೋಗುತ್ತಿದ್ದೇವೆ. ಎಲ್ಲಿ? ತಮ್ಮ ಮಧುರ ಶಾಂತಿಯ ಮನೆಯಲ್ಲಿ. ಶಾಂತಿಧಾಮವೇ ದೂರವಿದೆ, ಅಲ್ಲಿಂದ ನಾವು ಆತ್ಮರು ಬಂದಿದ್ದೇವೆ. ಅದು ಮೂಲವತನವಾಗಿದೆ, ಇದು ಸ್ಥೂಲವತನ. ಅದಾಗಿದೆ ನಾವು ಆತ್ಮರ ಮನೆ. ಆ ಮನೆಯಲ್ಲಿ ತಂದೆಯ ವಿನಃ ಮತ್ಯಾರೂ ಸಹ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ತಾವೆಲ್ಲರೂ ಬ್ರಾಹ್ಮಣ ಬ್ರಾಹ್ಮಣಿಯರು ಆತ್ಮಿಕ ಸೇವೆ ಮಾಡುತ್ತಿದ್ದೀರಾ. ಯಾರು ಕಲಿಸ್ಕೊಟ್ರು? ದೂರ ಕರೆದುಕೊಂಡು ಹೋಗುವವರು ತಂದೆಯಾಗಿದ್ದಾರೆ. ಎಷ್ಟು ಜನರನ್ನ ಕರ್ಕೊಂಡು ಹೋಗ್ತಾರೆ ದೂರ? ಲೆಕ್ಕವಿಲ್ಲದಷ್ಟು ಆತ್ಮರನ್ನ ಕರ್ಕೊಂಡು ಹೋಗ್ತಾರೆ. ಒಬ್ಬ ಮಾರ್ಗದರ್ಶಕನಿಗೆ ಮಕ್ಕಳು ಅಂದಾಗ ತಾವೆಲ್ಲರೂ ಸಹ ಮಾರ್ಗದರ್ಶಕರಾಗಿದ್ದೀರಾ. ತಮ್ಮ ಹೆಸರೇ ಆಗಿದೆ ಪಾಂಡವ ಸೇನೆ. ತಾವು ಮಕ್ಕಳು ಪ್ರತಿಯೊಬ್ಬರನ್ನ ದೂರ ಕರೆದುಕೊಂಡು ಹೋಗುವ ಯುಕ್ತಿಯನ್ನ ತಿಳಿಸುತ್ತೀರಾ. ಮನ್ಮನ ಭವ, ತಂದೆಯನ್ನು ನೆನಪು ಮಾಡಿ ಹೇಳ್ತಾರಲ್ವ ಬಾಬಾ, ಈ ಪ್ರಪಂಚದಿಂದ ನಮ್ಮನ್ನ ಎಲ್ಲಾದರೂ ದೂರ ಕರೆದುಕೊಂಡು ಹೋಗಿ. ಹೊಸ ಪ್ರಪಂಚದಲ್ಲಿ ಆ ರೀತಿ ಹೇಳುವುದಿಲ್ಲ. ಇಲ್ಲಿರುವುದೇ ರಾವಣ ರಾಜ್ಯ ಅಂದಾಗ ಹೇಳ್ತಾರೆ, ಇದರಿಂದ ದೂರ ಕರೆದುಕೊಂಡು ಹೋಗಿ, ಇಲ್ಲಿ ಶಾಂತಿ ಇಲ್ಲ, ಸುಖ ಇಲ್ಲ, ಇದರ ಹೆಸರೇ ಆಗಿದೆ ದುಃಖಧಾಮ. ಈಗ ತಂದೆ ತಮಗೆ ಯಾವುದೇ ದುಃಖ ಕೊಡುವುದಿಲ್ಲ.
ಭಕ್ತಿ ಮಾರ್ಗದಲ್ಲಿ ತಂದೆಯನ್ನು ಹುಡುಕಲು ತಾವೆಷ್ಟು ಪೆಟ್ಟು ತಿಂದಿದ್ದೀರಾ? ತಂದೆ ಸ್ವಯಂ ಹೇಳುತ್ತಾರೆ, ನಾನಿರುವುದೇ ಗುಪ್ತ, ಈ ನೇತ್ರಗಳಿಂದ ಯಾರೂ ನನ್ನನ್ನು ನೋಡಲು ಸಾಧ್ಯವಿಲ್ಲ. ಕೃಷ್ಣನ ಮಂದಿರದಲ್ಲಿ ತಲೆಬಾಗಲು ಚಕ್ಕಾಟಿ ಇಡುತ್ತಾರೆ, ಆ ರೀತಿ ಹೊಸ್ಲು ಇಡುತ್ತಾರೆ, ತಲೆಬಾಗಿ ಹೋಗಬೇಕು ಎಂದು. ನನಗಂತೂ ಕಾಲುಗಳಿಲ್ಲ, ನೀವು ತಾ ಕಾಲುಗಳು ತೊಳೆದು ಪೂಜೆ ಮಾಡಲಿಕ್ಕೋಸ್ಕರ ಅಥವಾ ತ ನಮಸ್ಕಾರ ಮಾಡಲಿಕ್ಕೋಸ್ಕರ. ನಿಮಗೆ ಕೇವಲ ಹೇಳಲಾಗತ್ತೆ ಮುದ್ದು ಮಕ್ಕಳೇ, ತಾವಂತೂ ಅನ್ಯರಿಗೆ ಹೇಳುತ್ತೀರಾ. ಮಧುರ ಸಹೋದರರೇ, ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ, ಬೇರೇನೂ ಕಷ್ಟ ಇಲ್ಲ. ಹೇಗೆ ತಂದೆ ವಜ್ರದ ಸಮಾನ ಮಾಡುತ್ತಾರೆ, ಮಕ್ಕಳು ಕೂಡ ಅನ್ಯರನ್ನ ವಜ್ರ ಸಮಾನ ಮಾಡುತ್ತೀರಾ. ಇದನ್ನ ಕಲಿಬೇಕಾಗಿದೆ, ಮನುಷ್ಯರನ್ನ ವಜ್ರದ ಸಮಾನ ಹೇಗೆ ಮಾಡುವುದು? ಡ್ರಾಮಾನುಸಾರವಾಗಿ ಕಲ್ಪದ ಮೊದಲಿನಂತೆ ಕಲ್ಪಕಲ್ಪದ ಸಂಗಮದಲ್ಲಿ ತಂದೆ ಬಂದು ತಮಗೆ ಕಲಿಸುತ್ತಾರೆ. ನಂತರ ನಾವು ಅನ್ಯರಿಗೆ ಕಲಿಸುತ್ತೇವೆ. ಬಾಬಾರವರು ವಜ್ರ ಸಮಾನ ಮಾಡುತ್ತಿದ್ದಾರೆ. ತಮಗೆ ಗೊತ್ತಿದೆ, ಕೋಜಿಗಳ ಗುರು ಅಗಾಕನಿಗೆ ಚಿನ್ನ ಬೆಳ್ಳಿ ವಜ್ರಗಳಿಂದ ತೂಕ ಮಾಡಲಾಗಿತ್ತು. ಹ್ಮ್ ಅವರಿಗೆ ತುಲಾಭಾರ ಮಾಡಲಾಗಿತ್ತು, ವಜ್ರಗಳು ಚಿನ್ನ ಬೆಳ್ಳಿ ಹಾಕಿ. ನೆಹರುಗೂ ಚಿನ್ನದಲ್ಲಿ ತೂಕ ಮಾಡಲಾಗಿತ್ತು. ಈಗ ವಜ್ರದ ಸಮಾನ ಅಂತೂ ಅವರು ಮಾಡಿರ್ಲಿಲ್ಲ ಅಲ್ವಾ? ತಂದೆಯಂತೂ ತಮ್ಮನ್ನು ವಜ್ರದ ಸಮಾನ ಮಾಡುತ್ತಾರೆ. ಅವರನ್ನ ನೀವು ಯಾವುದ್ರಲ್ಲಿ ತೂಕ ಮಾಡ್ತೀರಾ? ಶಿವಬಾಬ್ರವರನ್ನ ಯಾವುದ್ರಲ್ಲಿ ವಜನ್ ಮಾಡ್ತೀರಾ? ತಾವು ವಜ್ರಗಳು ಕೊಡ್ತೀರೇನು ಬಾಬರವರಿಗೆ? ಹ್ಮ್ ಬಾಬಾ ಹೇಳ್ತಾರೆ, ವಜ್ರಗಳೇನ್ ಮಾಡ್ತೀರಾ, ಕೊಡ್ತೀರೇನು? ನಿಮ್ಗಂತೂ ಅವಶ್ಯಕತೆ ಇಲ್ಲ. ಅವರು ರೇಸಲ್ಲಿ ನೋಡಿ ಬಹಳ ಹಣ ಆರಿಸ್ಬಿಡ್ತಾರೆ, ಮನೆ ಆಸ್ತಿ ಎಲ್ಲ ಮಾಡ್ತಿರ್ತಾರೆ. ತಾವು ಮಕ್ಕಳು ಈಗ ಸತ್ಯ ಸಂಪಾದನೆ ಮಾಡ್ಕೊಳ್ತಿದ್ದೀರಾ. ತಾವು ಯಾರಿಂದಲೂ ಸಾಲ ಅಥವಾ ಬಡ್ಡಿ ತಗೊಳ್ಬಾರ್ದು. ತಗೊಂಡ್ರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ತುಂಬಿ ಕೊಡಬೇಕಾಗತ್ತೆ. ತಾವು ಯಾರಿಂದಲೂ ಬಡ್ಡಿ ತಗೊಳ್ಳುವಂತಹ ಸಾಲ ತಗೊಳ್ಳುವಂತಹ ಆಜ್ಞೆ ಇಲ್ಲ. ಬಾಬಾ ಪರ್ಮಿಷನ್ ಕೊಡ್ತಾ ಇಲ್ಲ. ಹ್ಮ್ ಬಾಬಾ ಹೇಳ್ತಾರೆ, ನಿಮ್ಗೆ ಅನುಮತಿನೇ ಇಲ್ಲ, ಯಾರಿಂದಲೂ ಸಾಲನೂ ತಗೊಳ್ಬಾರ್ದು, ಮತ್ತೆ ಬಡ್ಡಿಗೆ ದುಡ್ಡು ಕೊಟ್ಟು ಬಡ್ಡಿ ವಸೂಲಿ ಮಾಡೋದು ಅಂತಹ ಕೆಲಸನೂ ಕೂಡ ಮಾಡಬಾರ್ದು. ತಾವು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಸುಳ್ಳಿನ ಸಂಪಾದನೆ ಏನೆಲ್ಲ ಇದೆ ಎಲ್ಲ ಸಮಾಪ್ತಿಯಾಗಲಿದೆ. ಬಾಬರವರು ನೋಡಿದ್ದಾರೆ, ಇದಂತೂ ಕವಡೆಗಳಾಗಿದೆ, ನಾವು ವಜ್ರಗಳನ್ನ ಪಡೆದುಕೊಳ್ಳುತ್ತಿದ್ದೇವೆ ಅಂದಾಗ ಈ ಕವಡೆಗಳನ್ನ ಏನ್ ಮಾಡ್ತೀರಾ?
ಯಾಕೆ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯುವುದಿಲ್ಲ? ತಿನ್ನಕ್ಕಂತೂ ಸಿಕ್ಕೇ ಸಿಗತ್ತೆ ಅಲ್ವಾ? ಒಂದು ಗಾದೆ ಮಾತಿದೆ ಅಲ್ವಾ, ಯಾರಿಗೆ ದಾನ ಮಾಡುವಂತಹ ಕೈ ಮುಂದೆ ಇರತ್ತೆ, ಕೊಡುವಂತಹ ಕೈ ಮುಂದೆ ಇರತ್ತೆ, ಅವರು ಮೊದಲ ನಂಬರನ್ನ ಪಡೆದುಕೊಳ್ತಾರೆ. ಬಾಬರವರಿಗೆ ಶರಾಪಂದು ಸಹ ಹೇಳಲಾಗತ್ತೆ ಅಲ್ವಾ? ತಂದೆ ಹೇಳ್ತಾರೆ, ನಿಮ್ಮ ಹಳೆಯ ವಸ್ತುಗಳನ್ನ ನಾನು ಎಕ್ಸ್ಚೇಂಜ್ ಮಾಡಿಕೊಳ್ಳುತ್ತೇನೆ. ಯಾರಾದರೂ ಶರೀರ ಬಿಟ್ಟರೆ ಹಳೆಯ ವಸ್ತುಗಳನ್ನ ಕರ್ಣಿಗೋರ್ಗೆ ಕೊಡ್ತಾರೆ ಅಲ್ವಾ? ತಂದೆ ಹೇಳುತ್ತಾರೆ, ನಿಮ್ಮಿಂದ ನಾನೇನ್ ತಗೊಳ್ತೀನಿ? ಈ ಸ್ಯಾಂಪಲ್ ನೋಡಿ, ದ್ರೌಪದಿ ಒಬ್ಬರಿಲ್ಲ ಅಲ್ವಾ? ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಾ. ಬಹಳಷ್ಟು ಜನ ಕರೀತಾರೆ, ಬಾಬಾ ನಮ್ಮದು ಅವಮಾನ ಆಗ್ತಿದೆ, ಅಪಮಾನ ಆಗ್ತಿದೆ, ನಮ್ಮನ್ನ ರಕ್ಷಿಸಿ ಎಂದು. ಬಾಬಾ ಎಷ್ಟು ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾಗಿ ಇರಿ. ಬಾಬಾ ಹೇಳ್ತಾರಲ್ವ ಮಕ್ಕಳಿಗೆ, ನನ್ನ ದಾಡಿಗಾದ್ರೂ ನೀವು ಗೌರವ ಕೊಡಿ, ಬೆಲೆ ಕೊಡಿ, ಕುಲಕ್ಕೆ ಕಳಂಕ ತರಬೇಡಿ. ತಾವು ಮಧುರಾತಿ ಮಧುರ ಮಕ್ಕಳಿಗೆ ಎಷ್ಟು ಚಿಂತೆ ಇರಬೇಕು. ಬಾಬರವರು ತಮ್ಮನ್ನ ವಜ್ರ ಸಮಾನ ಮಾಡುತ್ತಿದ್ದಾರೆ. ಈ ತಂದೆಯೂ ಸಹ ವಜ್ರ ಸಮಾನ ಮಾಡ್ತಾ ಇದ್ದಾರೆ. ಬ್ರಹ್ಮ ಬಾಬರೂರನ್ನು ಶಿವಬಾಬಾ ಮಾಡ್ತಾ ಇದ್ದಾರೆ ವಜ್ರದ ಸಮಾನ. ಅಂದಾಗ ನೆನಪು ತಾವು ಶಿವ ತಂದೆಯನ್ನು ಮಾಡಬೇಕು. ಈ ಬ್ರಹ್ಮ ಬಾಬಾ ಹೇಳ್ತಾರೆ, ನನ್ನನ್ನ ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶ ಆಗುವುದಿಲ್ಲ. ನಾನು ನಿಮ್ಮ ಗುರುವೂ ಅಲ್ಲ, ನನಗೆ ಶಿವ ತಂದೆ ಕಲಿಸುತ್ತಿದ್ದಾರೆ, ನಾನು ನಿಮಗೆ ಕಲಿಸುತ್ತಿದ್ದೇನೆ. ವಜ್ರ ಸಮಾನ ಆಗಬೇಕಾದರೆ ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಬಲೆ ಯಾರಾದರೂ ದೇವಿ ದೇವತೆಯರ ಭಕ್ತಿ ಮಾಡುತ್ತಾರೆ, ಮತ್ತೆಯೂ ಸಹ ಬುದ್ಧಿ ಅಂಗಡಿಯ ಕಡೆ, ವ್ಯವಹಾರದ ಕಡೆ, ವ್ಯಾಪಾರದ ಕಡೆ ಓಡ್ತಿರತ್ತೆ. ಏಕೆಂದರೆ ಅದರಲ್ಲಿ ಸಂಪಾದನೆ ಇದೆ. ಬಾಬಾ ತನ್ನ ಅನುಭವವನ್ನು ತಿಳಿಸುತ್ತಾರೆ, ಯಾವಾಗ ಬುದ್ಧಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿತ್ತು, ನನಗೆ ನಾನೇ ಒಡೆದುಕೊಳ್ಳುತ್ತಿದ್ದೆ, ಕೆನ್ನೆಗೆ ಬಾರಿಸ್ಕೊಳ್ತಾ ಇದ್ರು ಬಾಬರವರು. ಯಾಕೆ ನೆನಪಾಗ್ತಿದೆ ಬೇರೆ ಎಲ್ಲ ಅಂತ ತನಗೆ ತಾನೇ ಶಿಕ್ಷೆ ಕೊಟ್ಕೊಳ್ತಿದ್ರು. ಈಗ ನಾವು ಆತ್ಮರು ಒಬ್ಬ ಶಿವ ತಂದೆಯನ್ನೇ ನೆನಪು ಮಾಡಬೇಕು. ಆದರೆ ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ, ತನ್ನ ಕಡೆ ತಿರುಗಿಸಿಕೊಳ್ಳುತ್ತದೆ. ಮಾಯೆ ಬುದ್ಧಿಯೋಗವನ್ನು ಮುರಿಯುತ್ತದೆ. ಈ ರೀತಿ ಈ ರೀತಿ ತನ್ನ ಜೊತೆ ತಾನೇ ಮಾತನಾಡಿಕೊಳ್ಳಬೇಕು. ತಂದೆ ಹೇಳುತ್ತಾರೆ, ಈಗ ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಳಿ, ಆಗ ಅನೇಕರ ಕಲ್ಯಾಣವನ್ನು ಮಾಡುತ್ತೀರಾ. ತಮ್ಮ ಕಲ್ಯಾಣನೂ ಮಾಡ್ಕೊಳ್ಳಿ, ಅನೇಕರ ಕಲ್ಯಾಣ ಮಾಡಿ, ಸೆಂಟರ್ಸ್ ಓಪನ್ ಮಾಡಿ, ಸೆಂಟರ್ ಸಂಭಾಲನೆ ಮಾಡಿ. ಈ ರೀತಿ ಬಹಳಷ್ಟು ಜನ ಮಕ್ಕಳು ಹೇಳುತ್ತಾರೆ, ಬಾಬಾ ಇಂತಹ ಜಾಗದಲ್ಲಿ ನಾವು ಸೆಂಟರ್ ಓಪನ್ ಮಾಡುವುದೇ ಎಂದು. ತಂದೆ ಹೇಳುತ್ತಾರೆ, ನಾನಂತೂ ದಾತ ಆಗಿದ್ದೇನೆ, ನನಗೇನು ಅವಶ್ಯಕತೆ ಇಲ್ಲ, ಈ ಮನೆ ಇದೆಲ್ಲ ನೀವು ಮಕ್ಕಳಿಗಾಗಿ ನೀವು ಮಾಡಿಕೊಳ್ಳುತ್ತೀರಾ. ಶಿವತಂದೆಯಂತೂ ವಜ್ರದ ಸಮಾನ ಮಾಡಲು ಬಂದಿದ್ದಾರೆ. ಏನು ಸೇವೆ ಮಾಡ್ತೀರಾ, ನಿಮ್ಮ ಭಾಗ್ಯವನ್ನ ರೂಪಿಸ್ಕೊಳ್ತೀರಾ, ಮಾಡಿ ಅಂತಾರೆ ಬಾಬ್ರವರು. ತಾವು ಏನು ಮಾಡುತ್ತೀರಾ, ತಾವು ತಮಗಾಗಿಯೇ ತಮ್ಮ ಕೆಲಸದಲ್ಲಿಯೇ ತೊಡಗಿಸುತ್ತೀರಾ. ಇಲ್ಲಿ ಯಾರೂ ಗುರುಗಳಿಲ್ಲ ಶಿಷ್ಯರನ್ನ ಮಾಡಿಕೊಳ್ಳಲು. ಮನೆ ಮಕ್ಕಳಿಗಾಗಿನೇ ನಿರ್ಮಾಣ ಮಾಡಲಾಗತ್ತೆ ಅಂದಾಗ ತಾವೇ ಇರ್ತೀರಾ. ಹಾ, ಮಾಡುವಂತಹವರು ಯಾವಾಗ ಬರ್ತಾರೆ ಆಗ ಖಾತ್ರಿ ಮಾಡ್ಲಾಗತ್ತೆ, ಮೇಲೆ ಹೊಸ ಮನೆಯಲ್ಲಿ ಹೋಗಿ ಇರಿ ಎಂದು. ಕೆಲವರಂತೂ ಹೇಳುತ್ತಾರೆ, ನಾವು ಹೊಸ ಮನೆಯಲ್ಲಿ ಯಾಕಿರ್ಬೇಕು, ನಮ್ಗಂತೂ ಹಳೆಯದೇ ಇಷ್ಟ ಆಗತ್ತೆ ಅಂತ ಹೇಳ್ತಾರೆ. ಹೇಗೆ ನೀವಿರ್ತೀರಾ ಬಾಬಾ, ನಾವು ಸಹ ಹಾಗೆ ಇರ್ತೀವಿ ಅಂತ ಹೇಳುತ್ತಾರೆ. ನನಗಂತೂ ಯಾವುದೇ ಅಹಂಕಾರ ಇಲ್ಲ, ನಾನಂತೂ ದಾತ ಆಗಿದ್ದೇನೆ. ಬಾಬ್ ದಾದರವ್ರು ಇಲ್ಲ ಅಂದಾಗ ನಾವ್ಯಾಕಿರ್ಬೇಕು ಅಂತ ಹೇಳ್ತಾರೆ. ಕೆಲವರಿಗೆ ಅಂದ್ರೆ ಮಧುಬನದಲ್ಲಿ ಯಾವಾಗ ಸಾಕಾರ ಬಾಬಾ ಇದ್ರು, ಬಾಬಾ ಕುಟೀರದಲ್ಲಿ ಇರ್ತಾ ಇದ್ರು. ಮಕ್ಕಳಿಗೆಲ್ಲ ಹೊಸ ಹೊಸ ಮನೆಗಳು ದೊಡ್ಡ ದೊಡ್ಡದಾಗಿ ಮಾಡಿಕೊಟ್ರು. ಯಾರಾದರೂ ಹೊರಗಡೆಯಿಂದ ಬಂದಾಗ ಹೊಸ ಮನೆಯಲ್ಲಿರಿ, ಹೊಸ ರೂಮಲ್ಲಿರಿ ಅಂತ ಹೇಳಿದ್ರೆ ಬಾಬನಿಗೆ ಅವ್ರು ಹೇಳೋರು, ಬಾಬಾ ನೀವು ಮಾತ್ರ ಕುಟೀರದಲ್ಲಿದ್ದೀರಾ, ನಾವು ಹೊಸ ಮನೆಯಲ್ಲಿ ಹೇಗಿರೋದು ಬಾಬಾ ಅಂತ ಹೇಳುತ್ತಿದ್ರು. ಬಾಬಾ ಹೇಳ್ತಾರೆ, ನಾನಂತೂ ನಿರಹಂಕಾರಿ ಆಗಿದ್ದೀನಿ, ನನ್ಗೆ ಯಾವುದೂ ಅಹಂಕಾರ ಇಲ್ಲ, ನಾನಂತೂ ದಾತ ಆಗಿದ್ದೀನಿ ಅಂತ ಹೇಳ್ತಾ ಇದ್ರು. ಅವ್ರು ಹೇಳ್ತಿದ್ರು, ಬಾಬಾ ನಮ್ಮನ್ನು ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿ, ಎಷ್ಟು ನಾವು ನಿಮ್ಮ ಸಮೀಪ ಇರ್ತೀವಿ ಅಷ್ಟು ಚೆನ್ನಾಗಿರ್ತೀವಿ ಅಂತ ಹೇಳ್ತಿದ್ರು. ತಂದೆ ತಿಳಿಸ್ತಾರೆ, ಎಷ್ಟು ಪುರುಷಾರ್ಥ ಮಾಡ್ತೀರಾ ಅಷ್ಟು ಸುಖಧಾಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸ್ವರ್ಗದಲ್ಲಂತೂ ಎಲ್ಲರೂ ಹೋಗ್ತೀರಾ ಅಲ್ವಾ? ಭಾರತವಾಸಿಗಳಿಗೆ ಗೊತ್ತಿದೆ, ಭಾರತ ಪುಣ್ಯಾತ್ಮಗಳ ಪ್ರಪಂಚವಾಗಿತ್ತು, ಪಾಪದ ಹೆಸರು ಇರಲಿಲ್ಲ. ಈಗಂತೂ ಪಾಪಾತ್ಮರಾಗಿದ್ದಾರೆ. ಇದಾಗಿದೆ ರಾವಣ ರಾಜ್ಯ. ಸತ್ಯಯುಗದಲ್ಲಿ ರಾವಣ ಇರುವುದಿಲ್ಲ. ರಾವಣ ರಾಜ್ಯ ಬರುವುದೇ ಅರ್ಧ ಕಲ್ಪದ ನಂತರ. ತಂದೆ ಇಷ್ಟೆಲ್ಲ ತಿಳಿಸುತ್ತಾರೆ, ಮತ್ತೆಯೂ ಸಹ ಕೆಲವರು ತಿಳಿದುಕೊಳ್ಳುವುದಿಲ್ಲ. ಕಲ್ಪ ಕಲ್ಪವೂ ಇದೇ ರೀತಿ ಆಗುವುದು, ಹೊಸ ಮಾತಿಲ್ಲ. ತಾವು ಪ್ರದರ್ಶನಿಗಳನ್ನ ಮಾಡುತ್ತೀರಾ, ಎಷ್ಟೊಂದು ಜನ ಬರುತ್ತಾರೆ, ಪ್ರಜೆಗಳು ತುಂಬ ಜನ ತಯಾರಾಗುತ್ತಾರೆ. ವಜ್ರದ ಸಮಾನ ಆಗುವುದರಲ್ಲಿ ಸಮಯ ಬಿಡಿಸುವುದು. ಪ್ರಜೆಗಳು ತಯಾರಾಗ್ತಾರೆ ಅಂದಾಗ ಅದು ಸಹ ಒಳ್ಳೆಯದೇ. ಈಗಿರುವುದೇ ಅಂತಿಮ ಸಮಯ. ಎಲ್ಲರ ಲೆಕ್ಕಾಚಾರ ಚುಕ್ತ ಆಗಲಿದೆ. ಎಂಟರ ಮಾಲೆ ಏನು ತಯಾರಾಗಲಿದೆ, ಅವರು ಪಾಸ್ವಿತಾನರಾಗ್ತಾರೆ. ಎಂಟು ಮಣಿಗಳು ನಂಬರ್ ಒನ್ನಲ್ಲಿ ಹೋಗ್ತಾರೆ.
ಅವರಿಗೆ ಕಿಂಚಿತ್ತೂ ಶಿಕ್ಷೆ ಸಿಗುವುದಿಲ್ಲ. ಕರ್ಮಾತೀತ ಅವಸ್ಥೆಯನ್ನ ಹೊಂದುತ್ತಾರೆ. ಅನಂತರ ನೂರ ಎಂಟು ನಂಬರ್ ವಾರ್ ಎಂದು ಹೇಳಲಾಗತ್ತೆ ಅಲ್ವಾ? ಇದು ಮಾಡಿ ಮಾಡಲ್ಪಟ್ಟ ಅನಾದಿ ಡ್ರಾಮಾ ಆಗಿದೆ. ಇದನ್ನು ಸಾಕ್ಷಿಯಾಗಿ ನೋಡಬೇಕು. ಯಾರು ಒಳ್ಳೆಯ ಪುರುಷಾರ್ಥ ಮಾಡ್ತಾರೆ ಎಂಬುದನ್ನು ಸಾಕ್ಷಿಯಾಗಿ ನೋಡಲಾಗುವುದು. ಕೆಲವು ಮಕ್ಕಳಂತೂ ಲಾಸ್ಟಲ್ಲೇ ಬರ್ತಾರೆ, ಆದರೆ ಶ್ರೀಮತದಂತೆ ನಡೆಯುತ್ತಿರುತ್ತಾರೆ. ಹಾಗೆಯೇ ಶ್ರೀಮತದಂತೆ ನಡೆಯುತ್ತಿದ್ದಾಗ ಪಾಸ್ವಿತಾನರಾಗಿ ಎಂಟರ ಮಾಲೆಯಲ್ಲಿ ಬರಬಹುದು. ಹಾ, ನಡೆಯುತ್ತಾ ನಡೆಯುತ್ತಾ ಕೆಲವೊಮ್ಮೆ ಗ್ರಹಚಾರವೂ ಬರುತ್ತದೆ. ಈ ಏರಿಳಿಕೆ ಅಂತೂ ಎಲ್ಲರ ಮುಂದೆ ಬಂದೇ ಬರುತ್ತೆ. ಎಲ್ಲರ ಸ್ಥಿತಿ ಏರುಪೇರು ಆಗೇ ಆಗತ್ತೆ. ಇದು ಸಂಪಾದನೆ. ಕೆಲವೊಮ್ಮೆ ಬಹಳ ಖುಷಿಯಲ್ಲಿರುತ್ತೀರಾ, ಕೆಲವೊಮ್ಮೆ ಕಡಿಮೆ ಖುಷಿಯಲ್ಲಿರುತ್ತೀರಾ. ಮಾಯೆಯ ಬಿರುಗಾಳಿ ಅಥವಾ ಕುಸ್ಸಂಗವನ್ನ ಹಿಂದೆ ಬಿಟ್ಟು ಬಿಡಬೇಕು. ಕುಸ್ಸಂಗ ಮಾಡಬಾರ್ದು, ಮಾಯೆಯ ಬಿರುಗಾಳಿಗೆ ವಶ ಆಗಬಾರ್ದು. ಖುಷಿ ಮಾಯ ಆಗ್ಬಿಡತ್ತೆ. ಗಾಯನವೂ ಇದೆ. ಶ್ರೇಷ್ಠ ಸಂಘ ಶ್ರೇಷ್ಠರನ್ನಾಗಿ ಮಾಡುತ್ತೆ, ಕೆಟ್ಟ ಸಂಘ ಬೀಳಿಸುತ್ತದೆ. ಈಗ ರಾವಣನ ಸಂಘ ಬಹಳ ಕೆಟ್ಟದ್ದಾಗಿದೆ. ರಾಮನ ಸಂಘ ನಮ್ಮ ಕಲ್ಯಾಣವನ್ನ ಮಾಡತ್ತೆ. ರಾವಣನ ಮತದಿಂದ ಈಗಾಗಿರುವಂಥದ್ದು ಈಗ ಮತ್ತೆ ರಾವಣನ ಮತದಂತೆ ನಡೆಯಬಾರದು. ದೇವತೆಗಳು ಸಹ ವಾಮ ಮಾರ್ಗದಲ್ಲಿ ಹೋದರು, ರಾವಣನ ಮತದಂತೆ ನಡೆದು. ಅವರ ಚಿತ್ರಗಳು ನೋಡಿ ಹೇಗೆ ಕೆಟ್ಟದಾಗಿ ತೋರಿಸುತ್ತಾರೆ. ಈ ಗುರುತು ವಾಮ ಮಾರ್ಗದಲ್ಲಿ ಹೋಗುವಂತಹವರ ಗುರುತಾಗಿದೆ. ಭಾರತದಲ್ಲಿಯೇ ರಾಮರಾಜ್ಯವಿತ್ತು, ಭಾರತದಲ್ಲಿಯೇ ಈಗ ರಾವಣ ರಾಜ್ಯವಿದೆ. ರಾವಣ ರಾಜ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ದುಃಖಿಗಳಾಗುತ್ತಾರೆ. ಇದು ಆಟವಾಗಿದೆ. ಈ ಜ್ಞಾನ ಯಾರಿಗೆ ತಿಳಿಸುವುದು ಬಹಳ ಸಹಜ. ಒಬ್ಬ ನರ್ಸು ಬಾಬನ್ ಮುಂದೆ ಕೂತಿದ್ರು. ಬಾಬಾ ಹೇಳ್ತಾರೆ, ಬಾಬಾ ಈ ಮಗುವಿಗೆ ಹೇಳ್ತಾರೆ, ತಾವು ನರ್ಸ್ ಆಗಿದ್ದೀರಾ, ಆ ಸರ್ವಿಸನ್ನು ಮಾಡ್ತೀರಿ, ಜೊತೆ ಜೊತೆಗೆ ತಾವು ಈ ಸರ್ವಿಸನ್ನು ಮಾಡಬಹುದು. ಪೇಷಂಟ್ಗೂ ಈ ಜ್ಞಾನವನ್ನ ತಿಳಿಸುತ್ತಿದ್ದಾಗ ತಂದೆಯನ್ನು ನೆನಪು ಮಾಡಿ ಎಂದು ವಿಕರ್ಮಗಳು ವಿನಾಶವಾಗುತ್ತವೆ. ನಂತರ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಾವು ರೋಗಿ ಆಗುವುದಿಲ್ಲ. ಯೋಗದಿಂದಲೇ ಆರೋಗ್ಯ ಮತ್ತು ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ತಿಳಿದುಕೊಳ್ಳುವುದರಿಂದ ಐಶ್ವರ್ಯವಂತರಾಗುತ್ತೀರಾ. ತಾವಂತೂ ಬಹಳ ಸರ್ವಿಸ್ ಮಾಡಬಹುದು, ಅನೇಕ ಆತ್ಮಗಳ ಕಲ್ಯಾಣ ಮಾಡಬಹುದು. ಹಾಗೆ ಯಾರೇ ಸಿಕ್ಕಿದ್ರೂ ಈ ಆತ್ಮಿಕ ಸೇವೆಯಲ್ಲಿ ತೊಡಗಿಸಬಹುದು. ವಾಸ್ತವದಲ್ಲಿ ತಾವು ಸಹ, ತಾವೆಲ್ಲರೂ ಕೂಡ ನರ್ಸಸ್ಸೇ ಆಗಿದ್ದೀರಾ. ಚೀಚಿ ಕೆಟ್ಟ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವುದು ನರ್ಸ್ ಸಮಾನ ಸೇವೆ ಆಯಿತು ಅಲ್ವಾ?
ತಂದೆ ಹೇಳ್ತಾರೆ, ನಾನು ಪತಿತ ಮನುಷ್ಯರನ್ನ ಪಾವನ ಮಾಡಲಿಕ್ಕೆ ಬರ್ತೇನೆ, ಪತಿತ ಮನುಷ್ಯರೇ ನನ್ನನ್ನು ಕರೆಯುತ್ತಾರೆ. ತಾವು ಸಹ ರೋಗಿಗಳ ಸೇವೆ ಮಾಡುತ್ತೀರಾ, ತಮ್ಮ ಮೇಲೆ ಬಲಿಹಾರಿ ಆಗುತ್ತಾರೆ. ನಿಮ್ಮ ಮೂಲಕ ಅನೇಕರಿಗೆ ಸಾಕ್ಷಾತ್ಕಾರವಾಗುವುದು. ಒಂದು ವೇಳೆ ಯೋಗಯುಕ್ತವಾಗಿದ್ದರೆ ದೊಡ್ಡ ದೊಡ್ಡ ಸರ್ಜನ್ಸು ಸಹ ನಿಮ್ಮ ಕಾಲುಗಳಿಗೆ ಬೀಳುತ್ತಾರೆ. ಹ್ಮ್ ತಾವು ಮಾಡಿ ನೋಡಿ, ಯೋ ಸರ್ವಿಸ್ ಮಾಡಿ ನೋಡಿ ಅಂತಾರೆ ಬಾಬಾ. ಇಲ್ಲಿ ಮೋಡಗಳು ಬರುತ್ತೆ ರಿಫ್ರೆಶ್ ಆಗಲು, ನಂತರ ಹೋಗಿ ಮಳೆಯನ್ನ ಸುರಿಸಿ ಅನೇಕರನ್ನ ರಿಫ್ರೆಶ್ ಮಾಡುತ್ತೀರಾ. ಕೆಲವು ಮಕ್ಕಳಿಗೆ ಇದು ಗೊತ್ತೇ ಇರುವುದಿಲ್ಲ, ಮಳೆ ಎಲ್ಲಿಂದ ಬರುತ್ತೆ ಎಂದು ತಿಳಿದುಕೊಳ್ಳುತ್ತಾರೆ. ಇಂದ್ರ ವರ್ಷ ಮಾಡುತ್ತಾರೆ, ಇಂದ್ರ ಮಳೆ ಸುರಿಸ್ತಾರೆ ಎಂದು, ಇಂದ್ರ ಧನುಷ್ ಅಂತ ಹೇಳುತ್ತಾರೆ ಅಲ್ವಾ? ಶಾಸ್ತ್ರಗಳಲ್ಲಂತೂ ಎಷ್ಟೊಂದು ಮಾತುಗಳನ್ನು ಬರೆದಿದ್ದಾರೆ. ತಂದೆ ಹೇಳುತ್ತಾರೆ, ಇದೆಲ್ಲ ಪುನಃ ಆಗತ್ತೆ, ಡ್ರಾಮದಲ್ಲಿ ಎಲ್ಲ ನಿಗದಿಯಾಗಿದೆ. ನಾವಂತೂ ಯಾರ ನಿಂದನೆ ಮಾಡುವುದಿಲ್ಲ, ಇದಂತೂ ಮಾಡಿ ಮಾಡಲ್ಪಟ್ಟ ಅನಾದಿ ಡ್ರಾಮಾ ಆಗಿದೆ. ತಿಳಿಸಲಾಗತ್ತೆ ಇದು ಭಕ್ತಿ ಮಾರ್ಗ ಹೇಳ್ತಾರಲ್ವ, ಜ್ಞಾನ ಭಕ್ತಿ ವೈರಾಗ್ಯ. ತಾವು ಮಕ್ಕಳಿಗೆ ಈ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯ ಬರಬೇಕು. ತಾವು ಸತ್ತರೆ ತಮ್ಮ ಪಾಲಿಗೆ ಪ್ರಪಂಚವೇ ಸತ್ತ ಹಾಗೆ. ಆತ್ಮ ಶರೀರದಿಂದ ಭಿನ್ನವಾಯಿತೆಂದರೆ ಪ್ರಪಂಚವೇ ಸಮಾಪ್ತಿಯಾಗುವುದು. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿದ್ಯಾಭ್ಯಾಸದಲ್ಲಿ ತಪ್ಪು ಮಾಡಬೇಡಿ. ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ. ಬ್ಯಾರಿಸ್ಟರು ಕೆಲವರು ಇರ್ತಾರೆ, ಒಂದು ಲಕ್ಷ ಸಂಪಾದನೆ ಮಾಡ್ತಾರೆ. ಇನ್ ಕೆಲವರು ವಕೀಲರಿರ್ತಾರೆ, ತೊಡಲಿಕ್ಕೆ ಕೋಟು ಸಹ ಅವರ ಬಳಿ ಇರುವುದಿಲ್ಲ. ವಿದ್ಯಾಭ್ಯಾಸದ ಮೇಲೆ ಪೂರ್ತಿ ಆಧಾರವಿದೆ. ಈ ವಿದ್ಯಾಭ್ಯಾಸ ಅಂತೂ ಬಹಳ ಸಹಜ. ಸ್ವದರ್ಶನ ಚಕ್ರಧಾರಿಗಳಾಗಬೇಕು ಅಂದ್ರೆ ಅರ್ಥ ತಮ್ಮ ಎಂಬತ್ನಾಲ್ಕು ಜನ್ಮಗಳ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕು. ಈಗ ಈ ಪೂರ್ತಿ ವೃಕ್ಷದ ಜಡ ಜಡೀಭೂತ ಅವಸ್ಥೆಯಾಗಿದೆ, ಫೌಂಡೇಶನ್ ಇಲ್ಲ, ಬಾಕಿ ಪೂರ್ತಿ ವೃಕ್ಷ ನಿಂತಿದೆ. ಹಾಗೆಯೇ ಇದು ಆದಿ ಸನಾತನ ದೇವಿ ದೇವತಾ ಧರ್ಮ ಏನಿತ್ತು, ಬೇರುಗಳಿತ್ತು, ಅದು ಈಗ ಇಲ್ಲ. ಧರ್ಮ ಭ್ರಷ್ಟ ಕರ್ಮ ಭ್ರಷ್ಟವಾಗಿದೆ. ಮನುಷ್ಯರು ಯಾರಿಗೂ ಸದ್ಗತಿ ಕೊಡಲು ಸಾಧ್ಯವಿಲ್ಲ. ತಂದೆ ಕುಳಿತು ಎಲ್ಲ ಮಾತುಗಳನ್ನ ತಿಳಿಸುತ್ತಾರೆ. ತಾವು ಸದಾ ಕಾಲಕ್ಕಾಗಿ ಸುಖಿಗಳಾಗುತ್ತೀರಾ. ಈಗ ಅಕಾಲ ಮೃತ್ಯು ಆಗುವುದಿಲ್ಲ. ಇಂಥವ್ರ ಶರೀರ ಬಿಟ್ರು ಅಂಥವ್ರ ಶರೀರ ಬಿಟ್ರು ಈ ಅಕ್ಷರ ಅಲ್ಲಿರೋದಿಲ್ಲ, ಎಲ್ಲಿ ಸತ್ಯಯುಗದಲ್ಲಿ ಇರೋದಿಲ್ಲ. ತಂದೆ ಸಲಹೆ ಕೊಡುತ್ತಾರೆ, ಅನೇಕರಿಗೆ ಮಾರ್ಗ ತೋರಿಸಿದಾಗ ತಮ್ಮ ಮೇಲೆ ಅವರು ಬಲಿಹಾರಿ ಆಗುತ್ತಾರೆ. ಯಾರಿಗೆ ಬೇಕಾದರೂ ಸಾಕ್ಷಾತ್ಕಾರ ಆಗಬಹುದು. ಸಾಕ್ಷಾತ್ಕಾರ ಕೇವಲ ಮುಖ್ಯ ಗುರಿ ಉದ್ದೇಶವಾಗಿದೆ. ಅಂದರೆ ಸತ್ಯಯುಗದಲ್ಲಿ ನಾವೇನು ದೇವತೆಗಳಾಗ್ತೀವಿ ಅದರ ಸಾಕ್ಷಾತ್ಕಾರ ಆಗತ್ತೆ. ಅದಕ್ಕೋಸ್ಕರ ಓದಬೇಕು ಅಲ್ವಾ? ವಿದ್ಯಾಭ್ಯಾಸದ ವಿನಃ ಬ್ಯಾರಿಸ್ಟರ್ ಹೇಗಾಗ್ಲಿಕ್ಕಾಗತ್ತೆ? ಈ ರೀತಿ ಎಲ್ಲ ಸಾಕ್ಷಾತ್ಕಾರ ಆಯಿತು, ಮುಕ್ತರಾಗ್ಬಿಟ್ವಿ ಅಲ್ಲ. ಮೀರಾಳಿಗೆ ಸಾಕ್ಷಾತ್ಕಾರ ಆಯಿತು, ಆ ರೀತಿ ಎಲ್ಲ ಅವರು ಕೃಷ್ಣಪುರಿಯಲ್ಲಿ ಹೊರಟೋದ್ರು ಎಂದಲ್ಲ. ನವದಾ ಭಕ್ತಿ ಮಾಡುವುದರಿಂದ ಸಾಕ್ಷಾತ್ಕಾರ ಆಯಿತು. ಇಲ್ಲಿ ಮತ್ತೆ ನವದಾ ನೆನಪು ಮಾಡಬೇಕು ಬಾಬರವರನ್ನ. ಸನ್ಯಾಸಿಗಳಂತೂ ಬ್ರಹ್ಮಜ್ಞಾನಿಗಳು, ತತ್ವಜ್ಞಾನಿಗಳಾಗಿದ್ದಾರೆ. ಬ್ರಹ್ಮ ತತ್ವದಲ್ಲಿ ಲೀನವಾಗಬೇಕು ಅಂತ ಅವ್ರ ಲಕ್ಷ್ಯ ಇಟ್ಕೊಳ್ತಾರೆ. ಈಗ ಬ್ರಹ್ಮ ತತ್ವವಂತೂ ಪರಮಾತ್ಮ ಅಲ್ಲ ಅಲ್ವಾ, ಅದು ಮನೆ ಆಗಿದೆ. ಈಗ ತಂದೆ ತಿಳಿಸುತ್ತಾರೆ, ಶರೀರ ನಿರ್ವಹಣಾರ್ಥವಾಗಿ ಬಲೆ ಕೆಲಸ ಕಾರ್ಯ ವ್ಯಾಪಾರ ಮಾಡಿ, ಆದ್ರೆ ತಮ್ಮನ್ನು ತಾವು ಟ್ರಸ್ಟಿ ಎಂದು ತಿಳಿದು ಮುಂದುವರಿಯಿರಿ, ಆಗ ಶ್ರೇಷ್ಠ ಪದವಿ ಸಿಗುವುದು. ನಂತರ ಮಮತ್ವವೇ ಅಳಸಿ ಹೋಗುವುದು, ಬಿಟ್ಟು ಹೋಗುವುದು. ಈ ಬಾಬರವರೆಲ್ಲ ತಗೊಂಡೇನ್ ಮಾಡ್ತಾರೆ? ಹ್ಮ್ ಎಲ್ಲವನ್ನ ಬಿಟ್ಟು ಬಂದ್ರಲ್ವ, ಬ್ರಹ್ಮ ಬಾಬನು ಕೂಡ ಎಲ್ಲ ಬಿಟ್ರಲ್ವ. ಬಾಬಾ ಹೇಳ್ತಾರೆ, ಇಲ್ಲಿ ಮನೆ ಮಠ ಮಹಲ್ಲುಗಳೇನ್ ಮಾಡ್ಬೇಕಾಗಿಲ್ಲ. ಈ ಸೆಂಟರ್ಸು ಮನೆಗಳು ಏನ್ ಕಟ್ಲಾಗತ್ತೆ ಬಾಬನ್ ಮನೆಗಳು ತಮಗಾಗಿ. ಏಕೆಂದ್ರೆ ಬಹಳಷ್ಟು ಜನ ಮಕ್ಕಳು ಬರೋರಿದ್ದಾರೆ. ಮಧುಬನದಲ್ಲಿ ನೋಡಿ ಆಬು ಆಬು ರೋಡ್ವರೆಗೂ ಲೈನ್ ನಿಂತ್ಕೊಳ್ತಾರೆ. ನಿಮ್ಮದು ಈಗ ಪ್ರಭಾವ ಹೊರ ಬಂತು ಅಂತ ಹೇಳಿದ್ರೆ ತಲೆನೇ ಕೆಟ್ಟು ಹೋಗ್ಬಿಡತ್ತೆ. ಹ್ಮ್ ತಲೆ ಕೆಡೋಷ್ಟು ಅಷ್ಟು ಜನ ಬಂದು ಬಿಡ್ತಾರೆ ಅಂತಾರೆ ಬಾಬರವರು. ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದ್ರೆ ತುಂಬಾ ಬೀಡಾಗ್ಬಿಡತ್ತೆ, ಗುಂಪಾಗ್ಬಿಡತ್ತೆ. ನಿಮ್ಮ ಪ್ರಭಾವ ಅಂತಿಮದಲ್ಲಿ ತುಂಬಾ ಪ್ರಸಿದ್ಧ ಆಗ್ಬಿಡತ್ತೆ. ಈಗ ಇಲ್ಲ. ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಬೇಕು, ಏಕೆಂದ್ರೆ ಪಾಪಗಳು ಭಸ್ಮವಾಗಬೇಕು. ಈ ರೀತಿ ನೆನಪಿನಲ್ಲಿ ಶರೀರ ಬಿಡಬೇಕು, ಬಾಬಾ ನೆನಪಲ್ಲಿದ್ದು ಶರೀರ ಬಿಡಬೇಕು. ಸತ್ಯಯುಗದಲ್ಲಿ ಶರೀರ ಬಿಟ್ರೆ ತಿಳ್ಕೊಳ್ತೀರ, ಒಂದು ಶರೀರ ಬಿಟ್ಟು ಮತ್ತೊಂದು ಹೊಸದು ಪಡೆದುಕೊಳ್ಳುತ್ತೇವೆ ಎಂದು. ಇಲ್ಲಂತೂ ದೇಹಾಭಿಮಾನ ಎಷ್ಟಿರತ್ತೆ, ವ್ಯತ್ಯಾಸ ಇದೆ ಅಲ್ವಾ? ಈ ಎಲ್ಲಾ ಮಾತುಗಳನ್ನ ನೋಟ್ ಮಾಡಿಕೊಳ್ಳಬೇಕು ಮತ್ತು ಮಾಡಿಸಬೇಕು. ಅನ್ಯರನ್ನು ಕೂಡ ತಮ್ಮ ಸಮಾನ, ವಜ್ರದ ಸಮಾನ ಮಾಡಿಕೊಳ್ಳಬೇಕು. ಎಷ್ಟೆಷ್ಟು ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ತಿಳಿಸುತ್ತಾರೆ, ಇಲ್ಲಿ ಯಾರು ಸಾಧು ಮಹಾತ್ಮರು ಇಲ್ಲ. ಈ ಜ್ಞಾನ ಬಹಳ ಮಜ್ಜದ್ದಾಗಿದೆ, ಇದನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ಈ ರೀತಿ ಅಲ್ಲ, ತಂದೆಯಿಂದ ಕೇಳಿದ್ರೆ ನಂತರ ಇಲ್ಲಿಂದ ಇಲ್ಲೇ ಬಿಟ್ಟು ಹೋದ್ರೆ ಆ ರೀತಿ ಅಲ್ಲ. ಗೀತೆಯಲ್ಲಿಯೂ ಕೂಡ ಕೇಳಿದ್ದೀರಾ ಅಲ್ವಾ, ಹೇಳ್ತಾರಲ್ವ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಎಂದು. ತಾವು ಈ ಮಾತುಗಳನ್ನು ಮೊದಲು ತಿಳಿದುಕೊಂಡಿರಲಿಲ್ಲ, ಈಗ ತಂದೆ ತಿಳಿಸುತ್ತಾರೆ ಅಂದಾಗ ತಾವು ತಿಳಿದುಕೊಂಡಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ವಿದ್ಯಾಭ್ಯಾಸದಲ್ಲಿ ಎಂದಿಗೂ ತಪ್ಪು ಮಾಡಬಾರದು. ಸ್ವದರ್ಶನ ಚಕ್ರಧಾರಿಗಳಾಗಿ ಇರಬೇಕು. ವಜ್ರ ಸಮಾನ ಮಾಡುವಂತಹ ಸೇವೆ ಮಾಡಬೇಕು. ಎರಡನೇ ಪಾಯಿಂಟು, ಸತ್ಯ ಸಂಪಾದನೆ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ಮಾಡಿಸಬೇಕು. ತಮ್ಮ ಹಳೆಯ ಎಲ್ಲ ವಸ್ತುಗಳನ್ನು ಎಕ್ಸ್ಚೇಂಜ್ ಮಾಡಿಕೊಳ್ಳಬೇಕು. ಅಂದರೆ ಈಶ್ವರೀಯ ಕಾರ್ಯದಲ್ಲಿ ತೊಡಗಿಸಿ ಸತ್ಯಯುಗಕ್ಕಾಗಿ ತಮ್ಮ ಪ್ರಾಪ್ತಿಯನ್ನು ಜಮಾ ಮಾಡಿಕೊಳ್ಳಬೇಕು. ಕುಸಂಗದಿಂದ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ವರದಾನ, ಜಗತ್ತಿನ ಕಣ್ಮಣಿಯಾಗಿ ಭಕ್ತರನ್ನ ತಮ್ಮ ದೃಷ್ಟಿಯಿಂದಲೇ ಸಂತುಷ್ಟ ಸಂಪನ್ನ ಮಾಡುವಂತಹ ದರ್ಶನೀಯ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ, ಪೂರ್ತಿ ವಿಶ್ವ ತಾವು ಜಗತ್ತಿನ ಕಣ್ಮಣಿಗಳ ದೃಷ್ಟಿ ಪಡೆಯಲು ಕಾಯ್ತಾ ಇದ್ದಾರೆ. ಯಾವಾಗ ತಾವು ಜಗತ್ತಿನ ಕಣ್ಮಣಿಗಳು ತಮ್ಮ ಸಂಪೂರ್ಣ ಸ್ಥಿತಿಯನ್ನ ತಲುಪುತ್ತೀರಾ, ಅಂದ್ರೆ ಅರ್ಥ ಸಂಪೂರ್ಣತೆಯ ಕಣ್ಣನ್ನು ತೆರೆಯುತ್ತೀರಾ, ಆಗ ಸೆಕೆಂಡಿನಲ್ಲಿ ವಿಶ್ವ ಪರಿವರ್ತನೆ ಆಗುವುದು. ನಂತರ ತಾವು ದರ್ಶನೀಯ ಮೂರ್ತಿ ಆತ್ಮರು ತಮ್ಮ ದೃಷ್ಟಿಯಿಂದ ಭಕ್ತ ಆತ್ಮರನ್ನ ಸಂತುಷ್ಟಪಡಿಸಬಹುದು. ದೃಷ್ಟಿಯಿಂದ ಸಂಪನ್ನ ಸಂತುಷ್ಟ ಆಗುವಂತಹವರ ಲೈನ್ ಬಹಳ ದೊಡ್ಡದಿರತ್ತೆ. ಆದ್ದರಿಂದ ಸಂಪೂರ್ಣತೆಯ ಕಣ್ಣು ತೆರೆದಿರಲಿ. ಕಣ್ಣುಗಳ ಬಹಳ ಬಾರಿ ಮಿಟುಕಿಸುವಂತಹದ್ದು ಅಥವಾ ಸಂಕಲ್ಪಗಳ ಗುಟುಕರಿಸುವಂತಹದ್ದು, ತೂಕಡಿಸುವಂಥದ್ದು ಇದೆಲ್ಲ ಬಂದ್ ಮಾಡಿ ಆಗ ದರ್ಶನೀಯ ಮೂರ್ತರು ಆಗುತ್ತೀರಾ. ಸ್ಲೋಗನ್, ನಿರ್ಮಲ ಸ್ವಭಾವ ನಿರ್ಮಾಣತೆಯ ಗುರುತಾಗಿದೆ. ನಿರ್ಮಲರಾದಾಗ ಸಫಲತೆ ಸಿಗುವುದು. ಅವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಮನಸ್ಸು ಬುದ್ಧಿಯನ್ನ ಏಕಾಗ್ರ ಮಾಡಲು ಮನ್ಮನಾಭವದ ಮಂತ್ರವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಮನ್ಮನಾಭವದ ಮಂತ್ರದ ಪ್ರಾಕ್ಟಿಕಲ್ ಧಾರಣೆಯಿಂದ ಮೊದಲ ನಂಬರ್ ಬರಬಹುದು. ಮನಸ್ಸಿನ ಏಕಾಗ್ರತೆ ಅಂದ್ರೆ ಅರ್ಥ ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಏಕಾಗ್ರರಾಗುವುದೇ ಆಗಿದೆ ಏಕಾಂತ. ಯಾವಾಗ ಸರ್ವ ಆಕರ್ಷಣೆಗಳ ವೈಬ್ರೇಷನ್ಸ್ ಇಂದ ಅಂತರ್ಮುಖಿ ಆಗುತ್ತೀರಾ, ಆಗ ಮನಸ್ಸಿನ ಮೂಲಕ ಪೂರ್ತಿ ವಿಶ್ವಕ್ಕೆ ಸಕಾಶ್ ಕೊಡುವ ಸೇವೆ ಮಾಡಬಹುದು. ಓಂ ಶಾಂತಿ.